ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ರಮೇಶ್ ಅರವಿಂದ್ ಅವರು, ಶ್ರೀಮತಿ ಪ್ರೇಮ ಹಾಗೂ ಶ್ರೀಮತಿ ಪೂಜಾ ಗಾಂಧಿ ಅವರಿಗೂ ಕೂಡ ಆತ್ಮೀಯ ಸ್ವಾಗತ ಸುಸ್ವಾಗತ.
ನಮ್ಮ ಹಂಪಿ ಉತ್ಸವಕ್ಕೆ ಪ್ರೀತಿಯಿಂದ ರಮೇಶ್ ಅರವಿಂದ್.
ಶ್ರೀ ರಮೇಶ್ ಅರವಿಂದ್ ಸರ್ ಅವರು ಹಾಗೆ ನಮ್ಮ ನೆಚ್ಚಿನ ಸಚಿವರಾಗಿರುವಂತಹ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಮತ್ತೊಮ್ಮೆ ವಿದ್ಯುಕ್ತ ಚಾಲನೆಯನ್ನ ಇವತ್ತಿನ ಉದ್ಘಾಟನಾ ಸಮಾರಂಭಕ್ಕೆ ನೀಡಿದ್ದಾರೆ.
ಡೊಳ್ಳು ನುಡಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿರುವ ಮಾನ್ಯ ಸಚಿವರು ಹಾಗೂ ನಮ್ಮೆಲ್ಲರ ಮೆಚ್ಚಿನ ನಟ ನಟಿಯರು.
ಜೊತೆಗೆ ವಿಜಯನಗರ ವೈಭವವನ್ನ ಸಾರ್ತಾ ಇರುವಂತಹ ಧ್ವನಿ ಬೆಳಕು ಕಾರ್ಯಕ್ರಮದ ಉದ್ಘಾಟನೆ ಯನ್ನು ಕೂಡ ನೆರವೇರಿಸಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಗೌರವಾನ್ವಿತ ಅತಿಥಿಗಳಿಗೆ, ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಇದೀಗ ವೇದಿಕೆಯ ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ
ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲರ ಮೆಚ್ಚಿನ ನಟ ನಟಿಯರು ಶ್ರೀ ರಮೇಶ್ ಅರವಿಂದ್, ಶ್ರೀಮತಿ ಪ್ರೇಮ ಹಾಗೂ ಶ್ರೀಮತಿ ಪೂಜಾ ಗಾಂಧಿ ಅವರಿಗೆ ಪ್ರೀತಿಯ ಸ್ವಾಗತ ಗೌರವಾರ್ಪಣೆಯ ಮೂಲಕ.
ಕಾರ್ಯಕ್ರಮಕ್ಕೆ ತಾರಾ ಮೆರುಗನ್ನ ನೀಡಿರುವಂತಹ ಶ್ರೀ ರಮೇಶ್ ಅರವಿಂದ್ ಅವರಿಗೆ ವೇದಿಕೆಯ ಮೂಲಕ ನಮ್ಮೆಲ್ಲರ ಪರವಾಗಿ ಗೌರವ ಸಮರ್ಪಣೆ.
ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂತಹ ವಿಶಿಷ್ಟ ನಟನೆಯ ಮೂಲಕ ಛಾಪನ್ನ ಮೂಡಿಸಿರುವಂತಹ ಸ್ಫುರದ್ರೂಪಿ ನಟ, ನಿರ್ದೇಶಕ, ನಿರ್ಮಾಪಕ, ನಿರೂಪಕ ಶ್ರೀ ರಮೇಶ್ ಅರವಿಂದ್ ಅವರಿಗೆ ಜೋರಾದ ಚಪ್ಪಾಳೆ ಮುಖೇನ ನಮ್ಮ ಹಂಪಿಗೆ ಸ್ವಾಗತವನ್ನ ಕೋರೋಣ.
ಅದರ ಜೊತೆಗೆ ಪ್ರೇಕ್ಷಕರೇ, ಇಬ್ಬರು ಮುದ್ದು ಮುದ್ದಾದ ನಟಿಯರು ನಮ್ಮೊಂದಿಗಿದ್ದಾರೆ, ಶ್ರೀಮತಿ ಪ್ರೇಮ ಹಾಗೂ ಶ್ರೀಮತಿ ಪೂಜಾ ಗಾಂಧಿ.
ಮಳೆ ಹುಡುಗಿ ಈಗ ನಮ್ಮನ್ನ ಅವರ ಕನ್ನಡದ ಮೇಲಿರುವಂತಹ ಪ್ರೀತಿಯ ಮೂಲಕ ನಮ್ಮ ಹೃದಯವನ್ನ ಗೆದ್ದಿರುವಂತಹ ಚೆಲುವೆ. ಕನ್ನಡದವರು ಆದ್ರೂ ಇದ್ರು ಇವರು ಕನ್ನಡದ ಮೇಲಿರುವಂತಹ ಒಲವು ಪ್ರೀತಿಯಿಂದ ಕನ್ನಡವನ್ನ ಓದಲು, ಕನ್ನಡವನ್ನ ಬರೆಯಲು ಕೂಡ ಕಲ್ತಿದ್ದಾರೆ ಪೂಜಾ ಗಾಂಧಿ ಅವರಿಗೂ. ಪೂಜಾ ಗಾಂಧಿ ಅವರ ಈ ಪ್ರಯತ್ನಕ್ಕೆ ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಹಾಗೂ ವೇದಿಕೆಗೆ ಸ್ವಾಗತ.
ಮಳೆಯ ಹುಡುಗಿಗೆ ಬರಲಿ ಚಪ್ಪಾಳೆಯ ಸುರಿಮಳೆ.
ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀ ದಿವಾಕರ್ ಅವರಿಂದ ಈ ಎಲ್ಲ ಪ್ರಖ್ಯಾತ ನಟ ನಟಿಯರಿಗೆ ಆದರದ ಸ್ವಾಗತ ಗೌರವ.
ಹತ್ತು ಹಲವಾರು ಸಿನಿಮಾಗಳ ಮೂಲಕ ಅವರ ಅದ್ಭುತ ಅಭಿನಯದ ಮೂಲಕ ನಮ್ಮ ಮನಸ್ಸನ್ನ ಗೆದ್ದಿರುವಂತ ನಮ್ಮ ನೆಚ್ಚಿನ ತಾರೆ ಶ್ರೀಮತಿ ಪ್ರೇಮ ಅವ್ರಿಗೂ ಕೂಡ ವೇದಿಕೆಯ ಮೂಲಕ ಸ್ವಾಗತ ಸುಸ್ವಾಗತ.
ಬಂಧುಗಳೇ, ಮಾತಂಗ, ಮಾಲ್ಯವಂತ, ಹೇಮಕೂಟ ಪರ್ವತಗಳ ಹಿನ್ನೆಲೆ ಹೊಂದಿ ಏಳು ಸುತ್ತಿನ ಕೋಟೆಯನ್ನ ರಕ್ಷಾ ಕವಚದಂತೆ ಹೊಂದಿರುವ ಈ ಇತಿಹಾಸ ಪ್ರಸಿದ್ಧ ಕ್ಷೇತ್ರ.